ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಮನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮ ರಾಮತಃ. ಶ್ರೀಮದ್ಮಹಾರಾಮಚಂದ್ರಸ್ವಾಮಿ ದೇವತಾಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ರಾತಪತೇ ನಮೋ ಗಣಪತೇ ನಮಃ ಪ್ರಮದಪತೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ಸರ್ವವಿಘ್ನ ವಿನಾಶನೇ ನಮಸ್ತೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ತು ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತಗಮನಾಯ ನಮೋ ಮನೋನ್ಮನಾಯ ನಮಃ. ಪದ್ಮಾನನೆ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಫಲಕಟತಟಿ ಪದ್ಮಪತ್ರಾಯತಾಕ್ಷಿ ಶ್ರೀಂ ಅಂಬಾಂ ಲಲಿತಾಂ ರಾಜರಾಜೇಶ್ವರೀಂ ರಾಜ್ಯದಾಯಿನೀಂ ಗೌರೀನ್ ಮಮಾಯ ಸಲಿಲಾನ್ ಕ್ಷತ್ತದ್ವಿಪದೀಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹೂಷೀಂ ಸಹಸ್ರಾಕ್ಷರಾಂ ಪರಮೇವ್ಯೋಮನ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಗಂಧದ್ವಾರಾಂತರಾದರ್ಶಾನ್ ನಿತ್ಯಪುಷ್ಟಾಂಗರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹೋಪತ್ವಯೇ ಶ್ರೀಂ ಶ್ರೀಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಲಲಿತಾಂಬಿಕಾಯೈ ನಮೋ ನಮಃ. ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡಾ ಚಂಡಿಕಾ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ ಮಹಾಲಲಿತಾಂ ಬಾಲಾ ತ್ರಿಪುರ ಸುಂದರಿ. ಮಕರ ರಾಶಿ ಮಕರ ಲಗ್ನ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಇರ್ತಕ್ಕಂಥ ಆಸ್ಥಾನ, ಬುಧ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಸ್ವಂತ ಬುದ್ಧಿ ಸ್ವಂತ ಜ್ಞಾನದಿಂದ ತಾವು ಸಾಕಷ್ಟು ಅಭಿವೃದ್ಧಿಯನ್ನು ಕಾಣಬಹುದು. ಆದಷ್ಟು ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವರು ಒಂದು ನಮ್ರತೆಯ ಬದುಕಿರಬೇಕು. ಭಗವಂತ ಏನೇ ಕೊಟ್ಟರು ಕೊಟ್ಟದ್ದೆಲ್ಲ ನೀನೇ ಕೊಟ್ಟಿದ್ಯಪ್ಪ ಅಂತ ಹೇಳಬೇಕು. ನನ್ನಿಂದ ಆಯಿತು, ನನ್ನ ಶಕ್ತಿಯಿಂದ ಆಯಿತು, ನನ್ನ ಒಂದು ದೇಹದ ಶಕ್ತಿಯಿಂದ ನಾನು ಇಂಥದ್ದೊಂದು ಸಾಧನೆ ಮಾಡಿದೆ ಅಂತ ನಾವೆಲ್ಲೂ ಸಹಿತ ಅದನ್ನು ಬೆಳೆಸಬಾರ್ದು. ಯಾಕೆಂದರೆ ಮಕರ ರಾಶಿಯವರು ಪಟ್ಟ ಕಷ್ಟ, ಅವರ ಶ್ರಮ, ಅವರ ಒಂದು ಏನೆಲ್ಲ ನೋವುಗಳನ್ನು ನೋಡಿದ್ದೀರಿ. ಈಗ ಭಗವಂತ ನಿಮ್ಮನ್ನು ಕೈ ಹಿಡಿದು ನಡೆಸುವಂಥ ಕಾಲ ಸಮೀಪಿಸ್ತಾ ಇದೆ. ಆ ಸಮೀಪಿಸ್ತಾ ಇರ್ತಕ್ಕಂಥ ಈ ಸುಂದರವಾದಂಥ ಕಾಲವನ್ನು ಮತ್ತಷ್ಟು ಅದ್ಭುತವಾಗಿ ತಾವು ಸ್ವಾಗತಿಸಬೇಕು. ಭಗವಂತನ ನಂಬಬೇಕು. ಅದರಲ್ಲೂ ಶನೇಶ್ವರ ಮಂತ್ರವನ್ನು ನಿರಂತರ ಪಠನೆ ಮಾಡಬೇಕು. ನೀಲಾಂಜನ ಸಮಾಭಾಸಂ ರವಿಪುತ್ರ ವಿಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ. ಶನೇಶ್ವರ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ಸಾಧ್ಯವಾದರೆ ಕಪ್ಪು ಬಟ್ಟೆ, ಒಂದಷ್ಟು ಎಳ್ಳು, ಕಪ್ಪು ಬಟ್ಟೆ ಎಳ್ಳು, ಅದರಲ್ಲೊಂದು ನಾಣ್ಯ, ಇದನ್ನು ಶನೇಶ್ವರನ ಸಾನ್ನಿಧ್ಯಕ್ಕೆ ತೆಗೆದುಕೊಂಡು ಕೊಟ್ಟೊಂದು ಪ್ರಾರ್ಥನೆ ಮಾಡಿ. ಏನಾದ್ರು ಒಂದು ಲಾಭವನ್ನು ಗಳಿಸಬೇಕು, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು, ಮಾಡುವಂಥ ಕೆಲಸದಲ್ಲಿ ಅದ್ಭುತವಾದಂತಹ ಕಾಯಕವನ್ನು ಸಿದ್ಧಿಪಡಿಸ್ಕೊಳ್ಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿದ್ದರೆ ಅದೃಷ್ಟ ನಿಮ್ಮದೇ.
ಯಾವುದೇ ವಿಚಾರವನ್ನು ರೌದ್ರಪಡಿಸಬೇಡಿ. ನಿಮಗೆ ಸಂಪೂರ್ಣ ಮಾಹಿತಿ ಇಲ್ದಿರ ಅದನ್ನು ಮಾತಾಡಬೇಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಮಾತೇ ಬೇಡ, ಮೌನವಾಗಿರಿ, ನಗನಗ್ತಾ ಇರಿ. ನಿಮ್ಮ ಹಸನ್ಮುಖಿತನ ಇರಲಿ, ಆದರೆ ಆಡುವ ಮಾತು ಏನಾದರೂ ಹೆಚ್ಚು ಕಮ್ಮಿ ಮಾತಾಡಿ ತಿರುಗಿ ಇನ್ನೊಂದು ಸಮಸ್ಯೆ ತಂದುಕೊಳ್ಳೋದು ಬೇಡ. ಜೋಪಾನ ಇರಲಿ. ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪ ತಂದುಕೊಳ್ತೀರಿ. ಯಾವುದೇ ಫಲಾಫಲಗಳನ್ನು ನಿಮ್ಮ ಮನಸ್ಸಲ್ಲಿರುವಂತಹ ದೃಢ ಸಂಕಲ್ಪವನ್ನು ಕಾರ್ಯಸಿದ್ಧಿ ಮಾಡ್ಕೊಳ್ಬೇಕಾದ್ರೆ, ನೀವು ಮಾಡುವಂಥ ಕೆಲಸದಲ್ಲಿ ಒಂದು ಬದಲಾವಣೆ ತಂದುಕೊಳ್ಬೇಕಾದ್ರೂ ಮನೆಯಲ್ಲಿರ್ತಕ್ಕಂಥ ಹಿರಿಯರಾಗಲಿ, ನಿಮ್ಮ ಆತ್ಮೀಯರಾಗಲಿ, ಕುಟುಂಬದ ಸದಸ್ಯರಾಗಲಿ, ಅವರು ಹೇಳುವಂಥ ಮಾತುಗಳನ್ನು ಸ್ವಲ್ಪ ಆಲಿಸಿ. ಯಾಕೆಂದರೆ ಎಲ್ಲ ಸಮಯ ಒಂದೇ ಥರ ಇರೋದಿಲ್ಲ. ರೌದ್ರತೆಯಿಂದ ನಿಮ್ಮಲ್ಲಿರ್ತಕ್ಕಂಥ ಆ ಮುಂಗೋಪ, ನಿಮ್ಮ ಮೂಗಿನ ತುದಿಯಲ್ಲಿರ್ತಕ್ಕಂಥ ಕೋಪದಿಂದ ಯಾವುದು ಬೇಡವೋ ಅದನ್ನೇ ನೀವು ಸ್ವಾಗತಿಸಿಬಿಡ್ತೀರಿ. ಅಂದರೆ ಬೇಡದ ವಿಚಾರಗಳನ್ನು ತಲೆಗೆ ತಂದುಕೊಂಡು ಜೋರಾಗಿ ಮಾತಾಡಿ ನಾಲ್ಕು ಜನದಲ್ಲಿ ನಿಷ್ಠುರ ಆಗುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಹಾಗಾಗಿ ತುಂಬ ಎಚ್ಚರಿಕೆ ಬೇಕಾಗತ್ತೆ. ಅದರ ಮಧ್ಯದಲ್ಲಿ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡುವಂಥದ್ದಾಗಬೇಕು. ಕುಲದೇವರ ಪ್ರಾರ್ಥನೆ ಇರಲಿ. ಸಾಧ್ಯವಾದರೆ ಅಪ್ಪಟ ಶ್ರೀಗಂಧ ಚಕ್ಕೆಯಿಂದ ತೆಗೆದಿರ್ತಕ್ಕಂಥ ಗಂಧ ಆಗಲಿ, ಅಥವಾ ಅರಿಶಿಣವನ್ನು ನೀರಲ್ಲಿ ಕಲಸಿರ್ತಕ್ಕಂಥ ಅರಿಶಿಣದ ಗಂಧ ಆಗಲಿ, ಎರಡರಲ್ಲಿ ಒಂದನ್ನು ತೆಗೆದುಕೊಂಡು ನಿಮ್ಮ ಉಂಗುರದ ಬೆರಳಿನಿಂದ ಒಂದು ಎಲೆಯ ಮೇಲೆ, ಯಾವುದಾದ್ರು ಹಸಿರು ಎಲೆ ಆಗಿರ್ಬೋದು, ಆ ಹಸಿರು ಎಲೆಯನ್ನು ತಗೊಂಡು ನಿಮ್ಮ ಉಂಗುರದ ಬೆರಳಿಂದ ಓಂ ಎಂಬತಕ್ಕಂತಹ ಅಕ್ಷರವನ್ನು ಮುಂಭಾಗದಲ್ಲಿ ಬರೆದು, ಆ ಓಂ ಎಂಬತಕ್ಕಂಥ ಅಕ್ಷರ ಬರೆದಿರ್ತಕ್ಕಂತಹ ಪ್ರಮಾಣದ ಆ ಒಂದು ಮುಂಭಾಗ ಬಿಟ್ಟು ಅದರ ಹಿಂಬದಿಯಲ್ಲಿ ಒಂದು ತ್ರಿಕೋನವನ್ನು ಬರೀರಿ ಅದೇ ಅರಿಶಿಣದಿಂದ. ಇದು ಮಾಡಿರ್ತಕ್ಕಂಥ ಈ ಬರೆದಿರ್ತಕ್ಕಂತಹ ಆ ಎಲೆಯನ್ನು ಮುಂಭಾಗ ಮತ್ತು ಹಿಂಭಾಗದಲ್ಲಿ ದರ್ಶನ ಮಾಡಿಕೊಂಡು ಯಾರೂ ತುಳಿದಿದ್ದಂಥ ಸ್ಥಳದಲ್ಲೋ ಅಥವಾ ಯಾವ್ದಾದ್ರು ಗಿಡ ಮರಗಳ ಮೇಲೋ ಇಟ್ಟು ಒಂದು ಪ್ರಾರ್ಥನೆ ಮಾಡಿದ್ದೆ ಆದರೆ ಈ ಸಮಯದಲ್ಲಿ ಒಂದಲ್ಲ ಥರ ತೊಂದರೆಗಳು ನೋಡ್ತೀರಿ. ಮಾಡದಿರತಕ್ಕಂಥ ತಪ್ಪುಗಳಿಗೆ ತಲೆ ಬಗ್ಗಿಸ್ಬೇಕಾಗತ್ತೆ. ವಾಹನದಲ್ಲಿ ಚಲಿಸುವಾಗ ಬಹಳ ಎಚ್ಚರಿಕೆ ಬೇಕಾಗತ್ತೆ. ಯಾವುದೇ ನಿರ್ಣಯ ತೆಗೆದುಕೊಂಡ್ರೂ ಅದರಿಂದ ಒಂದು ಸಮಸ್ಯೆ ಅಂತೂ ಇದ್ದೇ ಇರುತ್ತೆ. ಅದಕ್ಕೆ ಅಂತಹ ದೋಷಗಳು ಬರ್ದಿರಲಿಕ್ಕೋಸ್ಕರ ಈ ತಂತ್ರಸಾರವನ್ನು ಮಾಡಿ ಇದರಿಂದ ತುಂಬ ಒಳಿತನ್ನು ಕಾಣ್ತೀರಿ. ಆರ್ಥಿಕ ಪರಿಸ್ಥಿತಿ ಪರವಾಗಿಲ್ಲ, ವ್ಯಾಪಾರ ಪರವಾಗಿಲ್ಲ, ವ್ಯವಹಾರ ಪರವಾಗಿಲ್ಲ, ಮನಸ್ಸಿಗೆ ಆನಂದತೆ ಇರುತ್ತೆ. ಜೊತೆಗೆ ಏನೋ ಒಂದು ಸಾಧಿಸಿದ್ದೀನಲ್ಲ, ಸಾಧನೆ ಚೆನ್ನಾಗಿದೆಯಲ್ಲ ಅಂತಕ್ಕಂಥದ್ದು ಇರುತ್ತೆ. ಅಥವಾ ನಿಮ್ಮ ಕೆಲಸದ ಒಂದು ಬದಲಾವಣೆ ತಂದ್ಕೊಂಡಿದ್ವಲ್ಲ, ಬದಲಾವಣೆ ಯೋಗ ಫಲ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀರಿ. ಹಾಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಧರ್ಮ ಮಾರ್ಗ ಅಥವಾ ಒಂದು ಸಂಸ್ಕೃತಿ ಅಥವಾ ಒಂದು ಏನೋ ಒಂದು ಸಾಧನೆ ಮಾಡ್ತಕ್ಕಂಥದ್ದು, ನಮ್ಮಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿರ್ತಕ್ಕಂಥದ್ದು, ನಿಮ್ಮನ್ನು ನಂಬಿರ್ತಕ್ಕಂಥವ್ರನ್ನ ಕೈ ಹಿಡಿದು ನಡೆಸುವಂಥದ್ದು, ಎಲ್ಲಕ್ಕಿಂತ ಮುಖ್ಯವಾಗಿ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗಿರ್ತಕ್ಕಂಥ ವೃದ್ಧರವರೆಗೂ ಏನೋ ದೊಡ್ಡ ಸಮಸ್ಯೆ ಎದುರಾಗಬೇಕಾಗಿತ್ತಲ್ಲಪ್ಪ, ಸದ್ಯ ಆ ಸಮಸ್ಯೆಯಿಂದ ಹೊರಬಂದ್ವಲ್ಲ ಅಂತಕ್ಕಂಥರ ನಿಟ್ಟುಸಿರು ಬಿಡುವಂಥ ಕಾಲನೂ ಇದೆ. ಒಂದಿಷ್ಟು ಮಾನಸಿಕವಾದಂಥ ಒತ್ತಡಗಳು ಬರುತ್ತೆ. ಕೆಲಸಕ್ಕೆ ಬಾರದಂಥದ್ದನ್ನು ಆಲೋಚನೆ, ಯಾವುದರಿಂದ ನಿಮ್ಗೆ ಅನುಕೂಲವೋ, ಯಾವುದು ನಿಮಗೆ ಯಶಸ್ಸೋ, ಯಾವುದು ನಿಮಗೆ ಸರಿಯಾದಂಥ ಮಾರ್ಗವೋ ಅದನ್ನು ನೀವು ಬಿಡ್ತೀರಿ. ಬೇಡವಾದ್ದನ್ನ ಬಗ್ಗೆ ಬಹಳ ತಲೆ ಕೆಡಿಸ್ಕೊಂಡ್ಬಿಡ್ತೀರಿ. ಇಲ್ಲಿ ನಾನು ಎಂಬತಕ್ಕಂತಹ ಮದಮಾತ್ಸರ್ಯ ತುಂಬಿ ತಿಳ್ಕೋದ್ರಿಂದ ಕೆಲವೊಮ್ಮೆ ಆಗಬೇಕಾಗಿರ್ತಕ್ಕಂತಹ ಆಗಬಹುದಾದಂತಹ ಒಳ್ಳೆಯದನ್ನು ನಾವು ಮರ್ತು ಹೋಗ್ಬಿಡ್ತೀವಿ. ಆದರೆ ಗುರುವಿನ ಅನುಗ್ರಹ ಚೆನ್ನಾಗಿದೆ. ಹತ್ತಿರದಲ್ಲಿ ಎಲ್ಲಾದರೂ ಗುರುಗಳ ಸಾನ್ನಿಧ್ಯಕ್ಕೆ ಹೋಗಿ, ಅಥವಾ ಔದುಂಬರ ವೃಕ್ಷದ ಹತ್ರ ಒಂದು ದೀಪ ಹಚ್ಚಿ, ಅಥವಾ ಯಾವುದಾದ್ರು ಗುರು ಸಾನ್ನಿಧ್ಯಕ್ಕೆ ಬಂದು ಒಂದಿಷ್ಟು ಕಡಲೆಕಾಳು, ಹಳದಿ ವಸ್ತ್ರವೋ ಅಥವಾ ಹಳದಿ ಕಲರ್ ಪುಷ್ಪವೋ ಅಥವಾ ಒಂದಿಷ್ಟು ಅರಿಶಿಣನೋ ಇಂತಹದ್ದನ್ನು ಗುರು ಸಾನ್ನಿಧ್ಯದಲ್ಲಿ ಕೊಟ್ಟೊಂದು ಪ್ರಾರ್ಥನೆ ಮಾಡಿದ್ರೆ ನಿಮ್ಮ ಆಗ್ತಕ್ಕಂಥ ಏನು ಬದಲಾವಣೆಗಳಿದೆಯೋ ಅದಕ್ಕೊಂದು ಸರಿಯಾದ ಮಾರ್ಗವನ್ನು ತಾವು ಹುಡುಕೊಳ್ತೀರಿ.
ಇದರ ಮಧ್ಯದಲ್ಲಿ ಒಂದಷ್ಟು ಜನಕ್ಕೆ ಅಧಿಕವಾದಂಥ ಬೆನ್ನೋವಿರುತ್ತೆ, ಅಥವಾ ಮೊಣಕಾಲು ನೋವು ಬರುವಂಥ ಸಾಂದ್ರತೆ ಇರುತ್ತೆ. ಮತ್ತು ಏನು ಅಂದುಕೊಂಡಿದ್ದೀವೋ ಅದು ಪರಿಪೂರ್ಣವಾಗಿ ಸಾಧನೆ ಮಾಡಲಿಕ್ಕೆ ಆಗ್ತಿಲ್ವಲ್ಲ ಅಂತಕ್ಕಂಥದ್ರ ಮನಸ್ಸಿಗೆ ನೋವು ತುಂಬ ನಿಮ್ಮನ್ನು ಬಾಧಿಸುತ್ತೆ. ಕೆಲಸ ಕಾರ್ಯಗಳಲ್ಲಿ ಒಂದಿಷ್ಟು ಲಾಭವನ್ನು ಗಳಿಸ್ತೀರಿ. ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ಸಲ್ಲಿ ಒಂದಿಷ್ಟು ಚಂಚಲತೆ ಬರುತ್ತೆ. ಆದರೂ ಭಯಪಡಬೇಕಾದಿಲ್ಲ. ನಿಜಕ್ಕೂ ಅದೃಷ್ಟ ಮಾಡಿದ್ದೀರಿ. ತಾವು ಅಂದುಕೊಂಡಿದ್ದನ್ನು ಸಾಧನೆ ಮಾಡುವಂಥ, ಸಾಧಿಸುವಂಥ ಯೋಗ ಫಲ ನಿಮ್ಮದಾಗುತ್ತೆ. ಬುಧ ಚೆನ್ನಾಗಿರೋದ್ರಿಂದ ನಿಮ್ಮ ಜ್ಞಾನಕ್ಕೆ ಸಂಬಂಧಪಟ್ಟದ್ದು, ನೀವು ಯಾರೋ ಹೇಳಿದ್ರು ಅಂತ ನೀವು ಆ ಮಾರ್ಗ ನಡೆಯೋದು ಬೇಡ. ನಿಮ್ಮ ಮಾರ್ಗ ನಿಮ್ಮ ತಲೆಯಲ್ಲಿ ಏನಿದೆ, ನೀವು ಏನನ್ನ ಭಗವಂತ ನಿಮಗೆ ಸೂಚನೆ ಮಾಡಿದ್ದಾನೆ, ನಿಮ್ಮ ಬುದ್ಧಿ ಚೈತನ್ಯ ಯಾವುದನ್ನು ಸರಿ ಅಂತ ಹೇಳುತ್ತೆ ಅಲ್ಲೇ ನಡೀರಿ. ಹಾಗೆ ಎಷ್ಟೋ ಜನ ಉದ್ಯೋಗ ಇಲ್ದಿರ, ವ್ಯವಹಾರ ಇಲ್ದಿರ, ಆರ್ಥಿಕ ಪರಿಸ್ಥಿತಿ ಸರಿ ಇಲ್ದಿರ, ಅಥವಾ ಸಣ್ಣ ಸಣ್ಣ ವಿಚಾರಕ್ಕೂ ಮನಸ್ತಾಪ ತಂದುಕೊಂಡು ಎಲ್ಲೋ ಕುಟುಂಬದಲ್ಲಿ ಒಂದಷ್ಟು ಕಲಹಗಳನ್ನು ಉಂಟು ಮಾಡಿಕೊಂಡು ಇಂಥ ಸಮಸ್ಯೆ ಇದ್ದರೂ ಅದನ್ನು ದಾಟಿಕೊಂಡು ಹೊರಗಡೆ ಬರುವಂಥ ಯೋಗ ಫಲ ನಿಮ್ಮದು. ನೀವು ಮಾಡಬೇಕಾದ್ದು ಭಾಳ ಚಿಕ್ಕದಾದಂಥ ಒಂದು ಸಣ್ಣ ಪರಿಹಾರ ಇದೆ. ಏನಪ್ಪ ಅಂದರೆ, ಒಂದು ಚಿಟಿಕೆಯಷ್ಟು ಹೆಸರು ಕಾಳು ತಗೊಳ್ಳಿ. ಒಂದು ಚಿಟಿಕೆಯಷ್ಟು ಹೆಸರು ಕಾಳು, ಸಾಧ್ಯವಾದರೆ ಒಂದು ಚಿಟಿಕೆಯಷ್ಟು ಪಚ್ಚಕರ್ಪೂರ. ಪಚ್ಚಕರ್ಪೂರ ನಿಮಗೆ ಸಿಗದಿದ್ರು ಕರ್ಪೂರ ಆದರೂ ಸರಿ. ಹೆಸರು ಕಾಳು, ಕರ್ಪೂರ, ಇಷ್ಟು ಕರ್ಪೂರ ಒಂದು ಸ್ವಲ್ಪ ಸಾಕು. ಸುಮ್ಮನೆ ಒಂದು ನೀವು ಒಂದು ಚಿಟಿಕೆಗಿನ್ನ ಕಡಿಮೆನೇ ಪಚ್ಚಕರ್ಪೂರ ಅಥವಾ ಕರ್ಪೂರ ಮತ್ತು ಹೆಸರು ಕಾಳು ಎರಡನ್ನೂ ಸಹಿತ ಏಕಕಾಲದಲ್ಲಿ ಈಶಾನ್ಯಾಭಿಮುಖವಾಗಿ, ಅಂದರೆ ನಿಮ್ಮ ಮನೆಯ ಈಶಾನ್ಯ ದಿಕ್ಕಲ್ಲಿ ಮುಖ ಮಾಡಿ ನಿಂತುಕೊಂಡು ಮನೆ ದೇವರನ್ನ ಪ್ರಾರ್ಥನೆ ಮಾಡಿ, ಮಹಾವಿಷ್ಣುನ ಆರಾಧನೆ ಮಾಡಿ. ವಿಷ್ಣು ದೇವರನ್ನು ಪ್ರಾರ್ಥನೆ ಮಾಡಬೇಕಾದ್ರೆ ಈಶಾನ್ಯ ದಿಕ್ಕೇ, ಯಾಕೆ ಅಂದರೆ ಇಲ್ಲಿ ಬುಧ ನಿಂತಿರ್ತಕ್ಕಂಥದ್ದು. ಅದಕ್ಕೋಸ್ಕರ ವಿಷ್ಣು ದೇವರನ್ನ ಪ್ರಾರ್ಥನೆ ಮಾಡಿ, ಬರುವ ಸಮಸ್ಯೆ ಕಷ್ಟಗಳನ್ನು ದೂರ ಮಾಡಪ್ಪ ಭಗವಂತ ಅಂತ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ನೀರಿಗೆ ಹಾಕಬೇಕು. ಹೆಸರುಕಾಳು ಕರ್ಪೂರ ಅಥವಾ ಹೆಸರುಕಾಳು ಪಚ್ಚಕರ್ಪೂರವನ್ನು ಈಶಾನ್ಯ ದಿಕ್ಕಲ್ಲಿ ನಿಂತು ದೇವರ ಪ್ರಾರ್ಥನೆ ಮಾಡಿ, ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ಸಮಸ್ಯೆಗಾದರೂ ಒಂದು ಪರಿಹಾರ ಬೇಕು ಅಂತ ದೇವರನ್ನ ಕೇಳಿಕೊಂಡು ಒಂದು ತಟ್ಟೆಯಲ್ಲೋ ಒಂದು ಲೋಟದಲ್ಲೋ ನೀರಿಟ್ಕೊಂಡು ನೀರಲ್ಲಿ ಹಾಕ್ಬಿಡಿ. ಆ ನೀರಲ್ಲಿ ಹೆಸರುಕಾಳು ಕರ್ಪೂರ ಬಿತ್ತು ಅಂದರೆ ಬರುವಂಥ ಕಷ್ಟ ಕಾರ್ಪಣ್ಯಗಳು ಖಂಡಿತ ದೂರ ಆಗುತ್ತೆ. ಇದು ಅನುಭವದ ಮಾತು. ವಿಚಾರಣೆ ಮಾಡಿ ಇದೇ ಥರ ನಡ್ಕೊಳ್ಳಿ. ಪ್ರಯಾಣ ಕಾಲ, ವ್ಯವಹಾರ, ವ್ಯಾಪಾರ, ಏನಾದರೂ ಒಂದು ಸಾಧನೆ ಮಾಡಬೇಕು ಎಂಬತಕ್ಕಂಥ ಆಸೆ, ಉದ್ಯೋಗದಲ್ಲಿ ಒಂದು ಬದಲಾವಣೆ ತಂದುಕೊಳ್ಬೇಕು ಎಂಬತಕ್ಕಂಥ ಆಸೆ, ಎಲ್ಲಕ್ಕಿಂತ ಮುಖ್ಯವಾಗಿ ಏನಾದರೂ ಒಂದಿಷ್ಟು ಸ್ಥಿತಿಗತಿಗಳ ಗಟ್ಟಿ ಮಾಡ್ಕೋಬೇಕು. ಅಂಗೈಯಗಲ ಭೂಮಿ ಬೇಕು, ಅಥವಾ ಒಂದು ಒಳ್ಳೆ ಮನೆ ಬೇಕು, ಅಥವಾ ನಾವು ಹಾಗೆ ಧರಿಸುವಂಥ ವಸ್ತ್ರ ಬದಲಾವಣೆ ಆಗಿರಬೇಕು, ಏನಾದರೂ ಒಂದು ಹೊಸತನವನ್ನು ಕಾಣಬೇಕು, ಏನಾದರೂ ಒಂದು ಪರ್ಚೇಸ್ ಮಾಡಬೇಕು. ಎಷ್ಟೋ ಜನ ವಾಹನಗಳ ಖರೀದಿಗೂ ಮುಂದಾಗ್ತಾರೆ. ಆದಷ್ಟು ನಾನು ಎಲ್ಲವನ್ನೂ ತೊರೆದು ನಮ್ಮದೇ ಆದಂಥ ಒಂದು ಹೊಸ ಪ್ರಪಂಚಕ್ಕೆ ಹೋಗಬೇಕು, ಅಥವಾ ನಮ್ಮದೇ ಆದಂಥ ಒಂದು ನೆಮ್ಮದಿಯ ಬದುಕನ್ನು ಕಾಣಬೇಕು, ಏನೋ ಆಗಿದ್ದಾಯಿತು ಅದನ್ನು ಮರೆತು ಮುಂದೆ ನಡಿಬೇಕು, ಅಥವಾ ಆಗಿರ್ತಕ್ಕಂಥದ್ದನ್ನು ಮರೆತು ನಾವು ಹೊಸ ಕೆಲಸಕ್ಕೆ ಕೈ ಹಾಕಬೇಕು ಅಂತ ಅಂದುಕೊಂಡರು ಆಗಿರ್ತಕ್ಕಂಥ ತಪ್ಪು ಒಪ್ಪುಗಳನ್ನು ಸಾಧ್ಯವಾದಷ್ಟು ಮರಿಬೇಕು. ತಪ್ಪಾಗಿದೆ ನಿಜ, ತಪ್ಪಾಗಿರ್ತಕ್ಕಂಥದ್ದು ಮರಿಬೇಕು, ಹೊಸದಾಗಿ ಏನೋ ಒಂದು ಸಾಧನೆ ಮಾಡಬೇಕು. ಹಾಗೆ ಈ ಸಂಬಂಧದಲ್ಲಾಗಲಿ ಅಥವಾ ಕುಟುಂಬದಲ್ಲಾಗಲಿ ಅಥವಾ ಆತ್ಮೀಯತೆ ಬಂಧು ಬಂಧುತ್ವದಲ್ಲಾಗಲಿ ಎಲ್ಲೇ ಆದರೂ ಸಹಿತ ನನ್ನವರು ತನ್ನವರು ಅಂತಕ್ಕಂಥದ್ರ ಪ್ರೀತಿ ವಿಶ್ವಾಸವನ್ನು ಹೃದಯದಲ್ಲಿ ಮನೆ ಮಾಡಿಸ್ಲೇಬೇಕು, ಇಟ್ಕೊಳ್ಬೇಕು ನಾವು.
ಯಾವತ್ತೂ ಈ ಸೃಷ್ಟಿನಲ್ಲಿ ದೇವರು ನಮಗೆಲ್ಲವೂ ಸಹಿತ ರೆಕ್ಕೆ ಪುಕ್ಕಗಳನ್ನು ಗಟ್ಟಿ ಮಾಡಿರಬಹುದು, ಅಥವಾ ಯಾರ ಸಹಾಯವಿಲ್ಲದೇ ನಾನು ಹಾರಾಡ್ತಿದ್ದೀನಿ ಅಂತ ಪಕ್ಷಿ ಅಂದುಕೊಂಡ್ರೂ ಆ ಪಕ್ಷಿಗೆ ಸುಸ್ತಾದಾಗ ಎಲ್ಲಾದರೂ ಒಂದು ಗಿಡ ಮರಗಳ ಒಂದು ಆಸರೆ ಬೇಕಾಗತ್ತೆ. ಅದನ್ನು ಮನಸ್ಸಲ್ಲಿ ಇಟ್ಕೋಬೇಕು. ಅಂದರೆ ವ್ಯಕ್ತಿ ಭಗವಂತ ಏನೆಲ್ಲ ನಮಗೆ ಕೊಟ್ಟಿದ್ದಾನೆ ಅಂದ್ರೂ ಕೊಟ್ಟಾದ ಮೇಲೆ ನಾನು ಅದನ್ನು ಒಂದು ಸರಿಯಾದ ರೀತಿ ಒಂದು ಸದ್ವಿನಿಯೋಗ ಪಡಿಸ್ಕೊಳ್ಳಿಲ್ಲ, ಧರ್ಮ ಮಾರ್ಗದಲ್ಲಿ ನಡೀಲಿಲ್ಲ ಅಂದರೆ ನಮಗೆ ಕೊಟ್ಟಿರ್ತಕ್ಕಂಥದ್ದು ವ್ಯರ್ಥವಾಗತ್ತೆ. ಜೊತೆಗೆ ಎಲ್ಲೋ ಒಂದು ಕಡೆ ಸಮಸ್ಯೆಗೆ ಸಿಲುಕೊಳ್ಬೇಕಾಗತ್ತೆ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ಮನುಷ್ಯನ ಆಲೋಚನೆ, ಮನುಷ್ಯನ ಚಿಂತನೆ ಆ ಪ್ರಕಾರ ಹೊರಟೋಗುತ್ತೆ. ಕೊಡುವಂತಹದ್ದನ್ನು, ಬರುವಂತಹ ಮಾರ್ಗವನ್ನು ಹೇಗೆ ಬರ್ತಿದೆ ಎಂಬತಕ್ಕಂಥದ್ದು ಅರಿವಿಲ್ಲದಂಥ ರೀತಿ ಮಾಡ್ತಾನೆ. ಕೆಲವು ನಾವು ಬೆಳೆದು ಬಂದಂತಹ ದಾರಿಯನ್ನು ಮರೆಸ್ತಾನೆ. ನಮ್ಮನ್ನು ಕೈ ಹಿಡಿದು ಯಾರು ನಡೆಸಿದ್ರು ಅಂತಕ್ಕಂಥದ್ದನ್ನು ಮರೆಸ್ಬಿಡ್ತಾನೆ. ಅದಾದ ನಂತರ ನಮ್ಮನ್ನು ಕರ್ಕೊಂಡು ಎಲ್ಲೋ ಬಹಳ ದೂರ ಕರ್ಕೊಂಡೋಗಿ ನಿಲ್ಲಿಸ್ತಾನೆ. ಮುಂದೆ ಏನಿದೆ ಅಂತಕ್ಕಂಥದ್ದು, ಎಷ್ಟು ಆಳ ಎಂಬತಕ್ಕಂಥದ್ದು ಗೊತ್ತಿಲ್ಲದಂಥ ರೀತಿ ಮಾಡಿಬಿಡ್ತಾನೆ. ಅದಕ್ಕಾಗಿ ಸಹಾಯ ಅಥವಾ ಜೊತೆಯಲ್ಲಿರ್ತಕ್ಕಂಥವರು ಅಥವಾ ಕುಟುಂಬದ ಸದಸ್ಯರು ಯಾರು ನಿಮ್ಮನ್ನು ಪ್ರಾರಂಭಿಕ ಹಂತದಲ್ಲಿ ನೀವು ಎಂದು ಭಾಳ ಸುಸ್ತಾಗಿದ್ದಾಗ ನಿಮ್ಮನ್ನು ಕೈ ಹಿಡಿದು ನಡೆಸಿದ್ರಲ್ಲ, ಅವರನ್ನು ನೀವು ಯಾವತ್ತಿಗೂ ಮರಿಬಾರ್ದು. ಫಲಾಫಲದಲ್ಲಿ ಭಗವಂತ ಕೊಟ್ಟರೆ ಮಾತ್ರ ಸಾಧ್ಯ. ನೋಡಿ, ಭಗವಂತ ಕೊಟ್ಟರೆ ಕೊನೆ ತನಕ, ಮಾನವ ಕೊಟ್ಟರೆ ಅದು ಮನೆ ತನಕ. ನಾವು ಯಾರನ್ನೋ ಅಪೇಕ್ಷೆ ಪಟ್ಟು ಏನೋ ನಾವು ಸಿದ್ಧಿಸ್ಕೋಬೇಕು ಅಂತ ಇನ್ನೊಬ್ಬರ ಸಹಾಯಕ್ಕಾಗಿ ಹೊಡೆದಾಡ್ತೀವಿ. ಯಾರ ಸಹಾಯವೂ ನಿಮಗೆ ಬೇಡ. ನಿಮಗೆ ಬೇಕಾದ್ದು, ನಿಮ್ಮನ್ನು ಕೈ ಹಿಡಿಬೇಕಾದ್ದು, ನಿಮ್ಮನ್ನು ಕೈ ಹಿಡಿದು ನಡೆಸುವಂಥದ್ದು ಭಗವಂತ ಒಬ್ಬನೇ. ಅಂತಹ ಪ್ರಸನ್ನ ಆಂಜನೇಯ ಸ್ವಾಮಿಯನ್ನು, ಪ್ರಭು ಶ್ರೀ ರಾಮಚಂದ್ರನ ಪ್ರಾರ್ಥನೆ ಮಾಡಿ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರದ ಮುಖ್ಯಂ ಶ್ರೀರಾಮದೂತಂ ಶಿರಸಾನಮಾಮಿ. ಹನುಮನ ಪ್ರಾರ್ಥನೆ ಮಾಡಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂಬತಕ್ಕಂಥ ರಾಮನಾಮವನ್ನು ಪಠನೆ ಮಾಡಿ. ಭಾಳ ಜವಾಬ್ದಾರಿಯುತವಾದಂಥ ದೊಡ್ಡ ಕೆಲಸಕ್ಕೆ ನೀವು ಕೈ ಹಾಕಬೇಕಾಗತ್ತೆ. ಏನೋ ಒಂದು ಬದಲಾವಣೆ ತರಬೇಕಾಗತ್ತೆ, ಅಥವಾ ಇನ್ಯಾವುದೋ ಒಂದು ಅದೃಷ್ಟವನ್ನು ಸಿದ್ಧಿಪಡಿಸ್ಕೊಳ್ಬೇಕಾಗತ್ತೆ. ಅದರಲ್ಲೂ ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲಿ ಭಗವಂತನ ಸಂಪೂರ್ಣ ಅನುಗ್ರಹದಿಂದ ಮತ್ತಷ್ಟು ಲಾಭವನ್ನು ಗಳಿಸುವಂಥ ಯೋಗ ಫಲ ನಿಮ್ಮದಾಗತ್ತೆ. ಒಳ್ಳೆಯದಾಗಲಿ.